ಸೊಪ್ಪನ್ನು ಸಾಮಾನ್ಯವಾಗಿ ಪ್ರತಿಯೊಬ್ಬರು ನೋಡೇ ಇರ್ತೀರ, ಈ ಸೊಪ್ಪಿನ ಪರಿಚಯ ಇದ್ದೇ ಇರುತ್ತೆ. ನಮ್ಮ ಕಡೆ ಈ ಸೊಪ್ಪನ್ನು ನೆಲಕಾಲು ಸೊಪ್ಪು ಅಂತ ಕರೀತಾರೆ, ನಿಮ್ಮ ಕಡೆ ಏನಂತ ಕರೀತಾರೋ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸಿ. ಈ ಸೊಪ್ಪಿನಲ್ಲಿ ಅತ್ಯಧಿಕವಾದಂತಹ ಒಂದು ಔಷಧಿ ಗುಣವನ್ನು ಹೊಂದಿದೆ. ಏನಪ್ಪ ಅಂತಂದರೆ, ಏನಾದರೂ ಸಾಮಾನ್ಯವಾಗಿ ನೀವೆಲ್ಲಾದರೂ ಹೋಗಬೇಕಾದ್ರೆ ಚಪ್ಪಲಿ ಇಲ್ಲದೆ ನಡಿಬೇಕಾದ್ರೆ ಮುಳ್ಳೇನಾದರೂ ಚುಚ್ಚಿದರೆ ಆ ಜಾಗಕ್ಕೆ, ಮುಳ್ಳು ಚುಕ್ಕಿ ಚುಚ್ಚಿರುವಂತಹ ಜಾಗಕ್ಕೆ ಈ ಹಾಲನ್ನು ಹಾಕಿದ್ರೆ ಸಾಕು, ಹಾಕ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು, ಆರಾಮಾಗಿ ಮುಳ್ಳು ಹೊರಗಡೆ ಬರುತ್ತೆ. ಅದೇ ರೀತಿ ಮನೆಯಲ್ಲಿ ಗೃಹಿಣಿಯರಾಗಿರ್ಬೋದು, ತೋಟದಲ್ಲಿ ರೈತರಾಗಿರ್ಬೋದು, ಏನಾದರೂ ಕೆಲಸ ಮಾಡಬೇಕಾದ್ರೆ ಸಣ್ಣ ಪುಟ್ಟ ಗಾಯಗಳೇನಾದರೂ ಆದರೆ, ಅಕಸ್ಮಾತ್ ತರಕಾರಿ ಹೆಚ್ಚಬೇಕಾದ್ರೆ ಗಾಯ ಏನಾದರೂ ಆದರೆ ಆ ಗಾಯ ಆಗಿರುವಂಥ ಜಾಗಕ್ಕೆ ಈ ಹಾಲನ್ನು ಹಚ್ಚಿದ್ರೆ ಸಾಕು, ಯಾವುದೇ ಒಂದು ಆಯಿಲ್ಮೆಂಟ್ ಹಚ್ಚುವಂತಹ ಅವಶ್ಯಕತೆಯೇ ಇರೋದಿಲ್ಲ, ಗಾಯ ಬೇಗ ವಾಸಿಯಾಗುತ್ತೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮಾಡಿ, ಹಾಗೆ ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರು ಇದರ ಒಂದು ಉಪಯೋಗವನ್ನು ಪಡೆದುಕೊಳ್ಳಿ. Thank you.